ಹೊಸ ವರ್ಷ ಮತ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸ್ನೇಹ ಒಕ್ಕೂಟ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಕ್ರೀಡಾಕೂಟ ನಡೆಯಿತು. ಕೋಲಾರ ನಗರದ ಹೊರಭಾಗದಲ್ಲಿರುವ ಸಿಬಿಟಿಐ ಮುಂಭಾಗ ನಡೆದ ಕ್ರೀಡಾಕೂಟಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದ ವರ್ತೂರು ಸಂತೋಷ್.
ಶಿವು ಪುಟ.
ಚೇತನ್ ಸ್ಥಾನ ತುಂಬಲು ಮುನಿ. ಮುನಿಯವರು ಸಿಕ್ಸ್ ಹೊಡೆದ್ರೆ ಸಾವಿರ ರೂಪಾಯಿ.
ಮಂಜಣ್ಣವರ ಕೊಡುಗೆ ಅಪಾರ. ನಮ್ಮ ಅಭಿ ಆಗಿರ್ಬೋದು, ಗೋಪಿ ಆಗಿರ್ಬೋದು, ನಿಮ್ಮ ಬಗ್ಗೆ ತುಂಬಾ ಹೇಳ್ತಾ ಇರ್ತಾರೆ ಮಂಜಣ್ಣ. ಸ್ಕೋರರ್ ತೊಂದರೆ ಬೇಡ.
ಚೇತನ್ ಸ್ಥಾನ ತುಂಬಲು ಮುನಿಯವರು ಬಂದಿದ್ದಾರೆ. ನೋಡೋಣ ಯಾವ ರೀತಿ ಆಡ್ತಾರೆ ಮುನಿಯವರಂತ. ಸುರೇಶ್ ಟು ಮುನಿ. ಉತ್ತಮದ ಬೋ ಇದನ್ನ ವೇಣು ಮತ್ತು ಮುನಿಯವರು ಆಡ್ತಾರೆ ಅಂತ. ಕೊನೆಯವರ ಸೆಲು.
ನಿಂತ್ಕೊಳ್ಳಿ ಅಲ್ಲೇ.
ಈ ಒಂದು ನಮ್ಮ ಲೋಕಲ್ ಅಲ್ಲಿ ಕ್ರಿಕೆಟ್ ಪ್ರೇಮಿ ಅಂದ್ರೆ ನಾಗಣ್ಣವ್ರಿಗಿನ್ನ ಮೀರಿ ಯಾರು ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ಸಂದರ್ಭದಲ್ಲಿ ಫೋನ್ ಮಾಡಿ ಕ್ರಿಕೆಟ್ ನಾವು ಹಿಂಗ್ ಮಾಡ್ಬೇಕಣ್ಣ, ನಿಮ್ ಸಲಹೆ ಕೊಡಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಸಲಹೆ ಕೊಡ್ತಾ ಇದ್ರು. ಸಲಹೆ ಕೊಡೋದಲ್ದಿರನೆ ಅವ್ರು ಕೆಲ್ಸಕ್ಕೆ ರಜಾ ಹಾಕಿ ನಿನ್ನೆ ಶನಿವಾರ ಅವ್ರು ಡ್ಯೂಟಿ ಇದ್ರು ಕೂಡ ನಾನು ರಜಾ ಮಾಡ್ಕೊಂಡು ನಮಗೋಸ್ಕರ ಬಂದಿದ್ದಾರೆ. ಅವರು ಕೂಡ ಹೃದಯಪೂರ್ವಕ ಧನ್ಯವಾದಗಳು ನಮ್ಮೆಲ್ಲರ ಪರವಾಗಿ. ಅದೇ ರೀತಿ ನಮ್ಮ ಮಂಜಣ್ಣವರು ಮಂಜಣ್ಣವ್ರ ಕೊಡುಗೆ ಕೂಡ ಒಂದು ಅಪಾರ ಇದೆ ಒಂದು ಟೂರ್ನಿಗೆ, ಅವರು ಕೂಡ ಧನ್ಯವಾದಗಳು. ಗೋಪಾಲಣ್ಣವರು, ನಮ್ ಗೋಪಾಲಣ್ಣವರು ಎಲ್ಲೇ ಸಿಗ್ಲಿ, ಏ ಟೂರ್ನಿಮೆಂಟ್ ಹಂಗ್ ಮಾಡ್ಬೇಕಪ್ಪ ಹಿಂಗ್ ಮಾಡ್ಬೇಕು, ಏನೇ ತೊಂದರೆ ಬಂದ್ರು ನಾನು ಮುಂದೆ ನಿಂತು ಮಾಡ್ತೀನಿ ಅಂದ್ರು. ಅದೇ ರೀತಿ ನಡ್ಕೊಂಡಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳು. ಚಲಣ್ಣವರು ಅಷ್ಟೇ, ಅವರ ಸಲಹೆಗಳು ಕೂಡ ಅಪಾರ ಈ ಒಂದು ಟೂರ್ನಿಗೆ. ಚಲಣ್ಣವರು ಕೂಡ ಧನ್ಯವಾದಗಳು ಇಷ್ಟಪಡ್ತೀನಿ. ದಯಮಾಡಿ ನಾವು ಡಾಕ್ಟರ್ ಸಂದೀಪ್ ಅಣ್ಣವರು
ಅಣ್ಣವ್ರೆ ಈ ಕಡೆ ನೋಡಿ, ಆ ಕಡೆ ಹೋಗಿ.
ಯಾಕ?
ಈ ಕಡೆ ನೋಡೋಣ.
ಎಲ್ಲರಿಗೂ ಮೊಮೆಂಟ್ ಕೊಡ್ಬೇಕು.
ದಯಮಾಡಿ ಸಂದೀಪ್ ಎಲ್ಲರಿಗೂ ಮೊಮೆಂಟೋ ಕೊಡಬೇಕಾಗಿ ಮನವಿ.
ಬಿಟ್ಟು ನಾನು ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಕೇಳ್ಕೊಳೋದು ಒಂದೇನೆ, ನಮ್ಮ ಸ್ಥಳೀಯ ಕ್ರೀಡೆಗಳು ಯಾವ್ದು ಕಬಡ್ಡಿ ಇರ್ಬೋದು, ಖೋ ಖೋ ಇರ್ಬೋದು, ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಅದಕ್ಕೆ ನಾನು ಪ್ರೋತ್ಸಾಹ ಮಾಡೋಣ. ನನ್ನ ಕೈಯಲ್ಲೂ ನಾನು ನನ್ನ ಕೈಯಲ್ಲಾಗೋದು ಮಾಡ್ತೀನಿ. ಸ್ಪಾನ್ಸರ್ಶಿಪ್ ಇರ್ಬೋದು, ಯಾವುದೇ ಇರ್ಬೋದು. ಯಾಕಂತ ಹೇಳ್ತೀನಿ ಅಂತಂದ್ರೆ ಗ್ರಾಮೀಣ ಕ್ರೀಡೆಗಳಿಗೆ ನಾವು ಒತ್ತು ಕೊಡಬೇಕು. ಇವತ್ತು ನಾವೆಲ್ಲನೂ ಬೇರೆ ಬೇರೆ ಹಿಂದೆ ಹೋಗ್ತಾ ಇದೀರಿ. ಇವತ್ತು ನಾನು ಹಳ್ಳಿಕಾರ ಹಳ್ಳಿಕಾರ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ನಮ್ಮ ನಮ್ಮ ತಾತ ಮುತ್ತಾತಂದ್ರು ಮಾಡ್ಕೊಂಡ್ ಬಂದಿರೋದ್ರಕ ನಾವು ಅದ್ರಕ ಒತ್ತು ಕೊಡ್ಬೇಕು, ನಿಜನಾ?
ಹ್ಞೂ ಅಣ್ಣ.
ಆ ಕಾರಣಕ್ಕ ಹೌದು, ಕ್ರಿಕೆಟ್ ಕ್ರಿಕೆಟ್ ಬಂದ್ಬಿಟ್ಟು ಇವತ್ತು ಅದು ನೆಕ್ಸ್ಟ್ ಲೆವೆಲ್ ಅಲ್ಲಿ ಐತೆ. ಯಾಕಂತಂದ್ರೆ ಆಲ್ ಓವರ್ ವರ್ಲ್ಡ್ ಅಲ್ಲಿ ಇಂಡಿಯನ್ ಕ್ರಿಕೆಟ್ ಲೀಗ್ ಏನೋ ಸ್ಪೆಷಲ್ ಸ್ಥಾನ ಐತೆ. ಯಾಕಂತಂದ್ರೆ ಅಷ್ಟು ದುಡ್ಡು ಕೊಟ್ಟು ಬಿಡ್ ಮಾಡಿ ತಗೊಂತಾ ಇದಾರೆ. ಬಟ್ ನಮ್ಮ ಗ್ರಾಮೀಣ ಕ್ರೀಡೆಗಳನ್ನ ನಾವು ಮರಿತಾ ಇದೀವಿ. ಎಲ್ಲೋ ಈ ತರವೆಲ್ಲ ಬಂದು ನಮ್ಮ ಕ್ರೀಡೆಗಳನ್ನೇ ನಾವು ಮರಿತಾ ಇದೀವಿ. ಕಬಡ್ಡಿ ಬಂದ್ಬಿಟ್ಟು ನಮ್ಮ ಕರ್ನಾಟಕದ ಕ್ರೀಡೆ, ಗೊತ್ತಾ ನಿಮ್ಗದು?
ಹ್ಞೂ ಅಣ್ಣ.
ಎಲ್ಲಿ ಗೊತ್ತು?
ಇವಾಗ.
ಇಲ್ಲ, ದಯವಿಟ್ಟು ಕೋಲಾರ ಜನತೆಗೆ ನಾನು ಕೇಳೋದು ಯಾಕಂತಂದ್ರೆ,
ನ್ಯಾಷನಲ್ ಕಬಡ್ಡಿ ಇಟ್ಟಿದ್ರು ಅಣ್ಣ ಮೊನ್ನೆ.
ಆ
ನ್ಯಾಷನಲ್ ಕಬಡ್ಡಿ ಇಟ್ಟಿದ್ರು.
ನೀವು ಮಾಡಿದ್ರಾ? ಇಲ್ಲ, ಅದಕ್ಕೆ ಹೇಳಿದ್ ಮುಂದಿನ ದಿನಗಳಲ್ಲಿ ನೀವು ಮಾಡ್ರಿ, ನಾನು ಕೈ ಜೋಡಿಸ್ಕೊಂತೀನಿ. ದಯವಿಟ್ಟು ಎಲ್ರೂ ಒಂದು ಇಲ್ಲ ಏನಂತಂದ್ರೆ ಒಳ್ಳೆ ಬಟ್ಟೆ ಒಳ್ಳೆ ಕಾರ್ ಅದ್ರಲ್ಲಿ ಓಡಾಡಿದಾಗ ಅವ್ರ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಾನೆ ಅಂತ. ಅಪ್ಪನ್ ಕೊಡುವನು ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಾನೆ, ಮಿಂಡ್ರು ಕೊಟ್ಟವನು ಕಂಡವನ್ ದುಡ್ಡಲ್ಲಿ ಶೋಕಿ ಮಾಡ್ತಾನೆ.